ಸಂಸದೆಯಾಗಿ Priyanka Gandhi ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. ಮೊದಲ ಬಾರಿಗೆ ಸಂಸದೆಯಾಗಿ ಪ್ರಿಯಾಂಕಾ ಎಂಟ್ರಿ ಕೊಟ್ಟಿದ್ದಾರೆ. ಸಂವಿಧಾನದ ಪ್ರತಿಯನ್ನ ಹಿಡಿದು priyanka gandhi ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದರು. ಕೇರಳ ಸಂಸ್ಕೃತಿಯ ಸೀರೆಯನ್ನ ತೊಟ್ಟು ಪ್ರಿಯಾಂಕಾ ಪದಗ್ರಹಣ ಮಾಡಿದ್ರು. ವಯನಾಡು ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾಗಿದ್ದಾರೆ ಪ್ರಿಯಾಂಕಾ. ಸಂಸತ್ಗೆ ಇಂದಿರಾ ಗಾಂಧಿ ಮೊಮ್ಮಗಳ ಗ್ರ್ಯಾಂಡ್ ಎಂಟ್ರಿ ಆಗಿದೆ. ಲೋಕಸಭೆ ಉಪಚುನಾವಣೆಯಲ್ಲಿ 4 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು priyanka gandhi. ಇವತ್ತು ಸಂಸತ್ನಲ್ಲಿ ಸಂಸದೆಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಕೇರಳ ಸಂಸ್ಕೃತಿಯ ಸೀರೆಯನ್ನ ತೊಟ್ಟು ಬಂದಂತಹ ದೃಶ್ಯವನ್ನ ಸಹ ನೋಡ್ತಾ ಇದ್ದೀರಾ. ವಯನಾಡು ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾಗಿದ್ದಾರೆ ಪ್ರಿಯಾಂಕಾ. ಇವತ್ತು ಸಂವಿಧಾನದ ಪ್ರತಿಯನ್ನ ಹಿಡಿದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, priyanka gandhi ಇವತ್ತು ಸಂಸದೆಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಅದು ಸಂವಿಧಾನದ ಪ್ರತಿಯನ್ನ ಹಿಡಿದು ಆ ಕ್ಷಣ ಹೇಗಿತ್ತು?
ಪ್ರಗತಿ, ಕಾಂಗ್ರೆಸ್ ಪಾಲಿಗಂತೂ ಬಹಳ ಸಂತಸದ ಕ್ಷಣ ಅದು. ಅದರಲ್ಲೂ ಕೂಡ priyanka gandhi ಅವರು ಅವರ ಸಹೋದರನಿಗಿಂತ ಹೆಚ್ಚು ಮೆಜಾರಿಟಿಯಲ್ಲಿ ವಯನಾಡಲ್ಲಿ ಗೆದ್ದಿದ್ರು. ಅವರ rahul gandhi 3.75 ಲಕ್ಷ ಅಂತರದಿಂದ ಗೆದ್ದಿದ್ರೆ, ಆದ್ರೆ ಇವರು ಉಪಚುನಾವಣೆಯಲ್ಲಿ 4,10,000 ಮತಗಳನ್ನ ಪಡೆದು ಗೆಲುವನ್ನ ದಾಖಲಿಸಿದ್ರು. ಆ ವಯನಾಡ್ ಗೆಲುವನ್ನ ಅದರಲ್ಲೂ ಕೂಡ 8% ಕಡಿಮೆ ಆದ್ರೂ ಕೂಡ ವೋಟಿಂಗ್ ಅವರ ದಾಖಲೆ ಆ ಮಟ್ಟಕ್ಕೆ ಸರಿಗಟ್ಟಿರುವಂತದ್ದು. ಸೊ ಇವತ್ತು ಕೂಡ ಅಷ್ಟೇ ಅವರು ಪ್ರಮಾಣ ವಚನ ಸ್ವೀಕಾರಕ್ಕೆ ಸಂಸತ್ ಆವರಣ ಪ್ರವೇಶ ಪಡೆದಾಗಲಿಂದ ಪ್ರಮಾಣ ವಚನ ಸ್ವೀಕಾರ ಆಗುವ ತನಕ ಕಾಂಗ್ರೆಸ್ ಸಂಸದರಲ್ಲಿ, ಅಲ್ಲಿದ್ದಂತಹ ಕಾರ್ಯಕರ್ತರಲ್ಲಿ, ಎಲ್ಲ ಕೆಲವರು ಆಹ್ವಾನಿತರಲ್ಲಿ ಬಹಳ ಖುಷಿಯಾಗಿದ್ರು. ಇವತ್ತು ಸಂಸತ್ನ ಆವರಣ ಇರ್ಬೋದು ಅಥವಾ ಸಂಸತ್ ಒಳಗಡೆ ಇರ್ಬೋದು, ಮೂವರ ಗಾಂಧಿಗಳಿಗೆ ಒಂದು ಸಾಕ್ಷಿ ಆಯ್ತು. ಸೋನಿಯಾ ಗಾಂಧಿ ಅವರು ಕೂಡ ಅವರಿಗೆ ಸಾಥ್ ನೀಡಿದ್ರು ಸಂಸತ್ ಪ್ರವೇಶಕ್ಕೆ, ಯಾಕಂದ್ರೆ ಅವರು ಕೂಡ ರಾಜ್ಯಸಭಾ ಸದಸ್ಯರಿದ್ದಾರೆ. ಇನ್ನು rahul gandhi ಲೋಕಸಭೆಯ ವಿಪಕ್ಷ ನಾಯಕರು ಮತ್ತೆ ಅವರು ಕೂಡ ಹಾಜರಿದ್ರು. ಹೀಗಾಗಿ ಅದರ ಜೊತೆ ಜೊತೆಗೆ priyanka gandhi ಅವರ ಪತಿ ರಾಬರ್ಟ್ ವಾದ್ರಾ ಕೂಡ ಬಂದಿದ್ರು. ಅವರ ಮಕ್ಕಳು ಕೂಡ ಆ ಒಂದು ಕ್ಷಣಕ್ಕೆ ಸಾಕ್ಷಿ ಆದ್ರು. ಪ್ರಗತಿ.
Thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.